ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ನಿಮ್ಮ ಆಶೀರ್ವಾದದಿಂದ. Welcome back to Adithya Abhi vlogs. ಇವತ್ತು ಬೆಳಗ್ಗೆಯಿಂದ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ನಾನು ಎಗ್ ಬಿರಿಯಾನಿಯಿಂದ ಸ್ಟಾರ್ಟ್ ಮಾಡಿರೋವಂಥದ್ದು. ಇವತ್ತು ಮಾರ್ನಿಂಗಿಂದ ನಾನು ಯಾವುದೇ ರೀತಿ ನಾನು ಬ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ ನನ್ನ ಕೈಲಿ. ಇಲ್ಲಿ ನಾನು ಎಗ್ ಬಿರಿಯಾನಿಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ, ಒಂದು ಹಿಡಿಯಷ್ಟು ಪುದೀನಾನ ತೊಗೊಂಡಿದ್ದೀನಿ. ಇದಕ್ಕೇನೆ ರುಚಿಗೆ ಅಂದರೆ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಮತ್ತು ಶುಂಠಿನ ಹಾಕ್ಕೊತಾ ಇದ್ದೀನಿ. ಶುಂಠಿ ಕ್ವಾಂಟಿಟಿ ಕಮ್ಮಿ ಮಾಡಿದ್ದೀನಿ. ಇದಕ್ಕೆ ನಾವು ಒಗ್ಗರಣೆಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀವೋ ಅದೆಲ್ಲ ರುಬ್ಬಕ್ಕೆ ಹಾಕ್ತೀವಿ. ಇಲ್ಲಿ ನಾನು ಹಾಕುವಂಥದ್ದು ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಮತ್ತು ಸೋಂಕಾಳು, ಏಲಕ್ಕಿ ಕಾಯಿ ಮತ್ತು ಅನಾನಸ್ ಹೂವು ಮತ್ತು ಪರಂಗಿ ಹೂವು ಏನಿದೆ ಇದನ್ನೆಲ್ಲ ಹಾಕಿ ನೀಟಾಗಿ ಸಣ್ಣ ನೀಟಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊತಿದ್ದೀನಿ. ಆ್ಯಂಡ್ ಸ್ಟವ್ ಮೇಲೆ ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕ್ಕೊಂಡು ಅದನ್ನು ಏನೇನು ನಿಮ್ಗೆ ತೋರಿಸಿದ್ದು ಡ್ರೈ ಇಂಗ್ರೀಡಿಯೆಂಟ್ಸು ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಂಡಿರೋ ಅಂಥದ್ದು. ಒಗ್ಗರಣೆಯಲ್ಲಿ ಚೆನ್ನಾಗಿ ಅದು ಚೆನ್ನಾಗಿ ಡೀಪಾಗಿ ಫ್ರೈ ಆಗಿದ ತಕ್ಷಣ ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿನೂ ಹಾಕ್ಕೊಂಡು ಈರುಳ್ಳಿನ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಿಮಗೆ ಗೊತ್ತಿದೆ, ಈರುಳ್ಳಿನ ಈ ಮಸಾಲೆ ಪದಾರ್ಥಕ್ಕೆಲ್ಲ ಈರುಳ್ಳಿನ ನಾವು ಎಷ್ಟು ಫ್ರೈ ಆಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಿದೆ. ನಾನು ಆಲ್ಮೋಸ್ಟ್ ನಿಮ್ಗೆ ಹೇಳಿದ್ದೀನಿ. ಆ್ಯಂಡ್ ಅದಕ್ಕೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕಿ ಮಸಾಲೆನೂ ಕೂಡ ಅಷ್ಟೇ ಎಣ್ಣೆ ಬಿಟ್ಕೊಳ್ಳೋ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂದರೆ ಮಸಾಲೆ ಯಾವುದನ್ನು ನಾವು ಫ್ರೈ ಮಾಡಿ ಹಾಕಿರೋದಿಲ್ಲ. ನಾವು ಚಿಕನ್ ಸಾರು, ಮಟನ್ ಸಾಂಬಾರಿಗೆಲ್ಲ ಫ್ರೈ ಮಾಡಿ ಹಾಕಿರ್ತೀವಿ, ಪಲಾವ್ಗಳಿಗೆಲ್ಲ ಫ್ರೈ ಮಾಡಿ ಹಾಕೋದಿಲ್ಲ ಅಲ್ಲ. ಸೊ ಆದ್ದರಿಂದ ನಾವು ಅದನ್ನು ಚೆನ್ನಾಗಿ ಬೇಯೋದಕ್ಕೆ ಇಟ್ಕೊಬೇಕಾಗತ್ತೆ. ಚೆನ್ನಾಗಿ ಬೇಯ್ತಾ ಇದ್ದಂಗೆ ನಾನು ಮೊಟ್ಟೆನ ಬೇಯಿಸಿಟ್ಕೊಂಡಿದ್ದೀನಿ. ಆ ಮೊಟ್ಟೆನ ಚಿಕ್ಕ ಚಿಕ್ಕದಾಗಿ ನಾನು ಅದರಲ್ಲಿ ಸ್ವಲ್ಪ ಸ್ವಲ್ಪ ಒಂಥರ ಸ್ವಲ್ಪ not not ಥರ ಹಾಕೊಂತಂದರೆ ಪೀಸ್ ಪೀಸ್ ಥರ ಚೂರು ಚೂರು ಲೈಟಾಗಿ ಪೀಸ್ ಮಾಡ್ಕೊತಾರ ಅಂಥದ್ದು. ನಾನಿಲ್ಲಿ ಸುಮಾರು ಒಂದು 10 ಮೊಟ್ಟೆನ ತೊಗೊಂಡಿದ್ದೆ. ನಮ್ಮ ಮನೇಲಿರೋದು 5 ಜನ ಅಲ್ವಾ, ಒಬ್ಬೊಬ್ರಿಗೆ ಎರಡೆರಡು ಥರ ನೋಡಿ ನಾನು ತೊಗೊಂಡಿದ್ದಂಥದ್ದು. ಆ ಮೊಟ್ಟೆನ ಇನ್ನು ಚೆನ್ನಾಗಿ ನಾನು ಏನು ಮಸಾಲೆ ಹಾಕಿದ್ನೋ ಆ ಮಸಾಲೆ ಚೆನ್ನಾಗಿ ಬೆಂದಿದೆ. ಬೆಂದು ಎಣ್ಣೆ ಬಿಟ್ಕೊಂಡಿದೆ ಫುಲ್ಲು ಸೈಡಲ್ಲೆಲ್ಲ. ಅದಕ್ಕೆ ಆ ಮೊಟ್ಟೆನೂ ಹಾಕ್ಕೊಂಡು ನೀಟಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೊಟ್ಟೆ ಹಾಕಿದ್ಮೇಲೂ ಮೊಟ್ಟೆಗೆ ಮಸಾಲೆ ಎಲ್ಲ ಹಿಡಿಯೋ ತನಕ ಅದನ್ನು ಬೇಯಿಸ್ಕೊಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಯಿಸ್ಕೊಬೇಕಾಗತ್ತೆ. ನಾನಿದು ಸಿಂಪಲ್ ಅಂದರೆ ಸಿಂಪಲ್, ತುಂಬಾ ಸಿಂಪಲ್ಲಾಗಿ ಮಾಡುವಂಥದ್ದು ಇದು. ಇದಕ್ಕೆ ರುಬ್ಬಿ ಇನ್ನು ಮಸಾಲೆ ಪೌಡ್ರನ್ನ ಮಾಡಿನೂ ಹಾಕ್ತಾರೆ, ಅದು ಸಖತ್ತಾಗಿರುತ್ತೆ. ಅದನ್ನು ಇನ್ನೊಂದು ಟೈಮ್ ಯಾವಾಗಲಾರು ತೋರಿಸ್ತೀನಿ. ಇವಾಗ ನಂಗೆ ಟೈಮ್ ಇರಲ್ಲ ಅಂತ ಹೇಳಿ ನಾನು ಈ ಥರ ದಿಢೀರ್ ದಿಢೀರ್ನೆ ಮಾಡ್ಕೋಬೇಕು ಅಂತೇಳಿ ನನ್ನ ಮಗ ಅವ ಮೊನ್ನೆ 2 ದಿವಸದಿಂದ ನನಗೆ ಕೇಳ್ತಾನೆ ಇದ್ದ, ಮಾಡೋಕ್ಕಾಗಿರಲಿಲ್ಲ. ಓಕೆ ಅಂತ ಹೇಳಿ ಮಾಡಿದಂಥದ್ದು ಇವತ್ತು. ಅದಕ್ಕೆ ನಾನು ರುಬ್ಬಿಟ್ಕೊಂಡಿರೋಂಥ ಬಿರಿಯಾನಿ ಮಸಾಲೆ. ನಾನು ಫ್ರೀಯಾಗಿದ್ದಾಗ ಆ ಥರ ಈ ಥರ ಮಸಾಲೆ, ಮಟನ್ ಸಾಂಬಾರು ಮಸಾಲೆ ಅದು ಇದನ್ನು ಸ್ವಲ್ಪ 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 ಒಂದು 100 ಗ್ರಾಮ್ 100 ಗ್ರಾಮ್ ಮೆಣಸಿನ್ಕಾಯಿ, 100 ಗ್ರಾಮ್ ಧನಿಯಾ ಈ ಥರ ಮಾಡಿ ಪೌಡ್ರನ್ನ ಮಾಡಿಟ್ಕೊಂಡಿರ್ತೀನಿ ನಾನು. ಈ ಥರ ಏನಾದ್ರು ಎಮರ್ಜೆನ್ಸಿ ದಿಢೀರ್ನೆ ಮಾಡಬೇಕು ಅಂತ ಅಂದಾಗ ನಾನು ಆ ಥರ ಮಾಡ್ಕೊಳ್ಳೋ ಅಂಥದ್ದು. ನೀವೇ ನೋಡ್ಬೋದು ಎಣ್ಣೆ ಎಷ್ಟು ಚೆನ್ನಾಗಿ ಬಿಟ್ಕೊತಾ ಇದೆ, ಬಿಟ್ಕೊಂಡಿದೆ ಅಂತ. ಅದನ್ನು ನಾವು ಪದೇ ಪದೇ ನೀಟಾಗಿ ತಿರುಗಿಸ್ಕೊಂಡ್ರೆ ಆಗೋಗುತ್ತೆ. ಅದಕ್ಕೆ ಮತ್ತೆ ಅಕ್ಕಿನ ಹಾಕೊಂಡು ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಹಾಕಿ ಅದಕ್ಕೆ ನಾವು ಎಷ್ಟು ಅಕ್ಕಿ ಹಾಕಿರ್ತೀವೋ ಅದ್ರ ತಕ್ಕನವಾಗಿ 1ಕ್ಕೆ 2 ಲೋಟ ಥರ ಕ್ವಾಂಟಿಟಿಲಿ ನೀವು ನೀರನ್ನ ಹಾಕೋಬೇಕಾಗತ್ತೆ. ನೀರನ್ನ ಹಾಕ್ಕೊಂಡು ನಾವು ಚೆನ್ನಾಗಿ ಕುದಿಸ್ಕೊಬೇಕು. ಇಲ್ಲಿ ನಾನು ವಿಸಿಲ್ನ ತೆಗೆಸ್ಕೊತಾ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ವಿಸಿಲ್ನ ತೆಗೆಸ್ಕೊಂಡ್ರೆ ತುಂಬ ಬೆಂದೋಗುತ್ತೆ ಅಂತ ಹೇಳಿ ನಾನು ಹಾಗೆ ಮಾಡ್ತಾ ಇರೋ ಅಂಥದ್ದು. ಈ ಥರ ಮಾಡೋದ್ರಿಂದ ತುಂಬ ಟೇಸ್ಟು ಆಗು ಇರುತ್ತೆ. ಮತ್ತು ದಿಢೀರ್ನೆ ಎಮರ್ಜೆನ್ಸಿಗೆ ಏನಾರು ಮಾಡಬೇಕು, ಈ ಮೊಟ್ಟೆನ ತುಂಬ ಇಷ್ಟಪಡೋರು, ಮೊಟ್ಟೆ ಪ್ರಿಯರು ಯಾರು ಇತ್ತು ಅಂತಂದರೆ ಈ ಥರ ಮಾಡ್ಕೊಂಡು ತಿನ್ಬೋದು. ನಾನು ಇದನ್ನು ನೀಟಾಗಿ ಎಷ್ಟು, ಯಾಕೆ ಅಂತಂದ್ರೆ ಅದು ಸ್ಟವ್ ಮೇಲೆ ಇಟ್ಟಾಗ, ಹೈ ಫ್ಲೇಮಲ್ಲಿ ಇಟ್ಟಾಗ ತಳ ಹಿಡಿದು ಬಿಡ್ತಾಯಿತ್ತು. ನನಗೆ ಬೇರೆ ಕೆಲಸ ಕಡೆಯೂ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆದ್ದರಿಂದ ಮುಂದೆನೇ ನಿಂತ್ಕೊಂಡು ತಿರುಕೊಂತಾನೆ ಇದೆ. ಏನಕ್ಕೆ ತಳ ಹಿಡಿತೈತೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ನಾನು ಇದು ಮೊಟ್ಟೆ ಹಾಕಿದ್ಮೇಲೆ ತಳ ಹಿಡಿಯೋಕ್ಕೆ ಸ್ಟಾರ್ಟ್ ಆಗೋಯಿತು. ಏನಕ್ಕಪ್ಪ ಅಂತಂದರೆ ಇದು ಮೊಟ್ಟೆ ಹಾಕಿ ಅದು ಭಂಡಾರೆಲ್ಲ ಇರುತ್ತಲ್ಲ, ಭಂಡಾರೆಲ್ಲ ನಾನು ಸ್ಲೈಸ್ ಮಾಡ್ಕೊಂಡೋಗಿ ಓಪನ್ ಆಗಿಬಿಟ್ಟಿರುತ್ತೆ. ಆವಾಗ ಅದು ತಳ ಹಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ಆ ಥರ ಆಗುತ್ತೆ. ಆ ಥರ ಆದಾಗ ಏನು ಮಾಡ್ಬೇಕಂತ ಇದೇ ಅಲ್ಲ, ಯಾವುದೇ ಆದ್ರೂ ಅಷ್ಟೇ ಕುಕ್ಕರ್ ತೆಗೀರಿ, ಪಾತ್ರೆ ತೆಗೀರಿ, ಸ್ಟವ್ ಅದ್ರ ಮೇಲೆ ಒಂದು ತವಾ ಇಡಿ, ತವಾ ಇಟ್ಬಿಟ್ಟು ಅದನ್ನು ಮುಚ್ಚಿಬಿಟ್ರೆ ನೀವು ಎಷ್ಟೇ ಕುಕ್ಕಿಂಗ್ ಮಾಡಿ, ನೀವು ಎಷ್ಟೇ ಬೇಯಿಸಿ, ನೀವೇನೇ ಮಾಡಿದ್ರೂ ಅದ್ರ ಪಕ್ಕನೇ ಇರಬೇಕು ಅನ್ನೋ ನೆಸೆಸರಿ ಇರಲ್ಲ ನಿಮಗೆ. ಏಕೆಂದರೆ ತಳೆನೇ ಹಿಡಿಯಲ್ಲ. ಬೇಕಾದ್ರೆ ನಾನು ತಿರುಗ್ತೀನಿ ನೋಡಿ. ಯಾಕೆ ತಳ ಹಿಡ್ದಿದ್ರೆ ನಾವು ತಿರುಗಿಸೋವಂಥ ಟೈಮಲ್ಲಿ ಕೈ ಮೇಲೆಲ್ಲ ಪಟ ಪಟ ಪಟನ್ ಹೇಗಿರುತ್ತೆ, ಅದು ನಿಮ್ಗೆ ಗೊತ್ತಿರೋ ಅಂಥ ವಿಚಾರನೇ. ಸೊ ನಾನು ಇಟ್ಟಾದ ಮೇಲೆ ಅದ್ರ ಮೇಲೆ ಇಟ್ಬಿಟ್ಟು ಒಂದು 10 ನಿಮಿಷ ನಾನು ಅದನ್ನು ಇಟ್ಬಿಟ್ಟು ನಾನು ಹೋಗಿ ರೆಡಿಯಾಗೆಲ್ಲ ಬಂದೆ. ನಾನು ಮಿಡಲಲ್ಲಿ ಇಟ್ಬಿಟ್ಟು ತೀರಾ ಸ್ಲೋಗೂ ಇಡಲಿಲ್ಲ, ತೀರಾ ಹೈಯಲ್ಲೂ ಇಡಲಿಲ್ಲ, ಮಿಡಲಲ್ಲಿ ಇಟ್ಟು ಹೋಗಿ ನಾನು ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಸ್ನಾನ ಮುಗಿಸಿ ಎಲ್ಲ ಮಾಡಿ ರೆಡಿಯಾಗಿ ಬರೋಷ್ಟರಲ್ಲಿ ಪಲಾವ್ ರೆಡಿಯಾಗಿತ್ತು. ಎಗ್ ಪಲಾವ್ ಎಲ್ಲ ಮುಗಿಸ್ಕೊಂಡು ತಿನ್ಕೊಂಡು ನಾನು ಹೋಗಿದ್ದು ಟ್ರೈನಿಂಗ್ಗೆ. ಟ್ರೈನಿಂಗ್ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಕ್ಲಾಸಸ್ ಸ್ಟಾರ್ಟೇ ಆಗೋಗ್ಬಿಟ್ಟಿತ್ತು. ಯಾಕೆಂದರೆ ನನ್ನ ಮಗಂದು ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇತ್ತು. ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಹೋಗಬೇಕಾಗಿತ್ತು. ಆದ್ದರಿಂದ ಪೇರೆಂಟ್ಸ್ ಮೀಟಿಂಗು ನಾವು ಮುಗಿಸ್ಕೊಂಡು ನಾನು ಕ್ಲಾಸಿಗೆ ಹೋಗೋಷ್ಟರಲ್ಲಿ ಇವತ್ತು ಆಲ್ಮೋಸ್ಟ್ ಕ್ಲಾಸಲ್ಲಿ 11 ಗಂಟೆಗೆ ಸ್ಟಾರ್ಟ್ ಆಗ್ತಾಯಿತ್ತು. ಆ್ಯಂಡ್ ನಾನು ಹೋಗಿದ್ದು 11:30 ಆಗೋಗ್ಬಿಟ್ಟಿತ್ತು. 11:30 ಅಷ್ಟರೆಲ್ಲ ಕ್ಲಾಸೇ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಂದರೆ ಆ್ಯಕ್ಚುಲಿ ಇವತ್ತು ಮೇಡಮ್ ಸ್ವಲ್ಪ ಬೇಗನೆ ಕ್ಲಾಸ್ ಸ್ಟಾರ್ಟ್ ಮಾಡಿದರು, 10:30ಗೆಲ್ಲ ಸ್ಟಾರ್ಟ್ ಮಾಡಿದ್ರಂತೆ. ಆದ್ದರಿಂದ ನನಗೆ ಕೆಲವೊಂದು ಮಿಸ್ ಆಯಿತು ಆ್ಯಂಡ್ ಬೇಜಾರಾಯಿತು. ಮೊನ್ನೆನೂ ಹುಷಾರಿಲ್ಲದೆ ನಾನು ಲೀವ್ ಹಾಕಿದ್ದೆ. ಆವಾಗಲೂ ಹಂಗೆ ಅವತ್ತಿನ ದಿನ ಎಲ್ಲ ಕ್ಲಾಸಸ್ ಮಿಸ್ ಆಗಿತ್ತು, ಆವಾಗಲೂ ಬೇಜಾರಾಗಿತ್ತು. ಎಲ್ಲ ಕವರಪ್ ಮಾಡಿಕೊಂಡೆ ನಿನ್ನೆ. ಆ್ಯಂಡ್ ಇವತ್ತೂ ಅಷ್ಟೇ. ಇವತ್ತು ನಮಗೇನು ಹೇಳ್ಕೊಟ್ಟಿದ್ದು ಅಂತ ಅಂದರೆ ವೆಡ್ಡಿಂಗ್ದು ಬ್ರೈಡಲ್ನ ಹೇಳ್ಕೊಟ್ಟು, ಬ್ರೈಡಲ್ ಹೇರ್ನ ಹೇಳ್ಕೊಟ್ರು. ರಿಸೆಪ್ಷನ್ನು ವಿತ್ ಎಂಗೇಜ್ಮೆಂಟ್ದು ವಿತ್ ಧಾರೆ ಮುಹೂರ್ತದನ್ನು. ನಾನಿಲ್ಲಿ ಧಾರೆ ಮುಹೂರ್ತದನ್ನು ಮಾಡಿಕೊಂಡೆ. ಬಟ್ ಇದಕ್ಕೆ ನಾಟೆಲ್ಲ ಹಾಕಬೇಕಾಗತ್ತೆ. ನಾಟ್ ಹಾಕೋದು ನೆಸೆಸರಿ ಇಲ್ಲ, ಹಾಗೆ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಈಸಿಯಾಗಿ ಮಾಡೋ ಥರ ಹೇಳ್ಕೊಟ್ರು. ಇನ್ನು ಅದೆಲ್ಲ ಮುಗಿಸ್ಕೊಂಡು ನಮ್ಮದು ಕ್ಲಾಸ್ ಅವರ್ಸ್ ಮುಗೀತು. ಮುಗಿದ ತಕ್ಷಣ ನಮ್ಮ ಮೇಡಮ್ ಏನು ಮಾಡಿದ್ರು, ಸ್ವಲ್ಪ ಹ್ಯಾಪಿ ಇರಲಿ ಅಂತ ಎಲ್ಲರಿಗೂ ಒಂದು ಕಾಮಿಡಿ ಮಾಡಿಕೊಂಡು ಆ್ಯಂಡ್ ಅವ್ರ ಹಸ್ಬೆಂಡ್ಗೆ ಪ್ರಪೋಸ್ ಮಾಡಬೇಕು, ನೀವು ಇವತ್ತು ನೀವು ಪ್ರಪೋಸ್ ಮಾಡಬೇಕು ನಿಮ್ಮ ಯಜಮಾನ್ರಿಗೆ ಅಂತೇಳಿ ಪ್ರಪೋಸ್ ಮಾಡಿಸಿದ್ದಾರೆ. ಕೇಳಿ ಹೇಗಿರುತ್ತೆ ಅಂತ. ತುಂಬ ಫನ್ನಿಯಾಗಿದೆ, ಸಖತ್ತಾಗಿದೆ. ನಮಗಂತೂ ನಕ್ಕು ನಕ್ಕು ಸಾಕಾಗೋಯ್ತು ನಮಗೆ. ಎಷ್ಟು ಕಾಮಿಡಿ ಇತ್ತು ಅಂತಂದರೆ, ಇಷ್ಟು 7 ಡೇಸು ಕ್ಲಾಸಸ್ಸಲ್ಲಿ ಈ ಸರಿ ಆಗಿದ್ದ ಕಾಮಿಡಿ ಸಖತ್ ವಂಡರ್ಫುಲ್ ಆಗಿತ್ತು. ಅವ್ರ ಗಂಡತಿರಿಗೆ ಪ್ರಪೋಸ್ ಮಾಡೋ ಅಂಥದ್ದನ್ನು ಮಾಡಿದರು. ನನಗಂತೂ ಅದನ್ನು ನೋಡಿ ನನಗೆ ಒಂದು ಏನಪ್ಪ ಇದು, ನಮ್ಮ ಮ್ಯಾಮ್ ಸಡನ್ನಾಗಿ ಹೊರಡೋ ಅಂಥ ಟೈಮಲ್ಲಿ ಸಡನ್ನಾಗಿ ದಿಢೀರ್ನೆ ಈ ಕಾನ್ಸೆಪ್ಟನ್ನು ಹೇಳಿದ್ರು. ಯಾರೆಲ್ಲ ಇದ್ದೀರಾ ಬನ್ನಿ, ಎಲ್ಲ ಕೂತ್ಕೊಳ್ಳಿ, ನಿಮ್ಗೊಂದು ಟಾಸ್ಕ್ ಇದೆ ಅಂತ ಹೇಳಿದ್ರು. ಏನು ಟಾಸ್ಕು, ಏನು ಹೇಳ್ತಿದ್ದಾರೆ ಮೇಡಮು, ಏನಪ್ಪ ಏನಪ್ಪ ಇಟ್ಟರು ಮತ್ತೆ ಬತ್ತಿನ, ಯಾರೇನು ಬತ್ತಿ ಇಟ್ರಪ್ಪ ಅಂತ ಅಂದ್ಕೊಂಡೆ ನಾನು. ಅಂದ್ಕೊಂಡಾದಮೇಲೆ ಆಮೇಲೆ ಎಲ್ಲರೂ ಪ್ರಪೋಸ್ ಮಾಡಿದ್ರು ಅವ್ರ ಹಸ್ಬೆಂಡ್ಗಳಿಗೆ. ಅವ್ರ ಹಸ್ಬೆಂಡು ರಿಯಾಕ್ಷನ್ ಮಾತ್ರ ಸಖತ್ತಾಗೇ ಇತ್ತು. ಆ ರಿಯಾಕ್ಷನ್ಗಳು ಅಷ್ಟು ಇಷ್ಟು, ಬಟ್ ಅಂದರೆ ಸಖತ್ತಾಗಿತ್ತು. ಅದರಲ್ಲಿ ಕೆಲವರು ಮದುವೆ ಆಗಿರೋರಿದ್ದರು, ರೀಸೆಂಟಾಗಿ ಮದುವೆ ಆಗಿರೋರಿದ್ದರು, ಮದುವೆಯಾಗಿ 15 ವರ್ಷ ಆಗಿರೋರಿದ್ದರು, ಎಲ್ಲರಿದ್ರು. ಪ್ರತಿಯೊಬ್ಬರಿಗೂ ಈಕ್ವಲಾಗಿ ಎಲ್ಲ ಇದ್ರ ಥರ ಮಾಡಿಸಿದ್ರು ಮೇಡಮು. ನಮಗೆ ಒಂಥರ ಒಂಥರ ಶಾಕ್ ಅಂತ ಅನ್ನಿಸ್ತು. ಬೇಕಾದ್ರೆ ಒಂದು ಕೇಳಿಸ್ತೀನಿ, ಕೇಳ್ಕೊಳ್ಳಿ.
ಅವ್ರು ಹೇಳಿದ್ರು ಕೇಳಿಸ್ಕೊಂಡಿರ್ತಾನೆ, ಹಲೋ ಅಂದ ತಕ್ಷಣ ಹೇಳ್ಬೇಕು.
ಒಬ್ರ ಅಕ್ಕ ಹಸ್ಬೆಂಡ್ ಅಂತೂ ಹೇಳಿದ ತಕ್ಷಣ ಏನು ರಿಯಾಕ್ಷನ್ ಮಾಡಿದಾಗ ಲವ್ you to ಅಂತ ಹೇಳಿದ್ರು. ಅಯ್ಯೋ, ನನಗಂತೂ ಇಷ್ಟೊಂದು ಬೋಲ್ಡಾಗಿ ಹೆಂಡ್ತಿದಿರನ್ನ ಇಷ್ಟೊಂದು ಇಷ್ಟಪಡೋ ಅಂಥ ಹಸ್ಬೆಂಡ್ಗಳು ಇರ್ತಾರಾ ಅಂತ ಅನ್ನಿಸ್ತು. ಬಟ್ ನನಗಂತೂ ಖುಷಿ ಆಯ್ತಪ್ಪ, ಅಲ್ಲಿರೋರೆಲ್ಲ ಅವ್ರವ್ರ ಹಸ್ಬೆಂಡ್ಗಳಿಗೆ ಪ್ರಪೋಸ್ ಮಾಡಿದಾಗ. ಮತ್ತು 15 ವರ್ಷ ಆದಮೇಲೆ ನಾವು ಪ್ರಪೋಸ್ ಮಾಡ್ತೀವಿ ಒಂದು ಹಸ್ಬೆಂಡ್ಗೆ ಅಂತಂದರೆ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡಿದಾಗ ನನಗೂ ತುಂಬಾ ಖುಷಿ ಆಯಿತು. ಅವ್ರ ರಿಯಾಕ್ಷನ್ ಸಖತ್ತಾಗಿತ್ತು. ಮುಗಿಸ್ಕೊಂಡು ಇನ್ನು ನಮಗೆ ಒಂದು ಕೆಲವೊಂದು ಆಕ್ಸೆಸರೀಸ್ ಬೇಕಾಗಿತ್ತು. ಒಂದು ಆಕ್ಸೆಸರೀಸ್ ಎಲ್ಲ ಮೇಡಮ್ ತರಿಸ್ಕೊಟ್ಟಿದ್ರು. ಇನ್ನು ಅದನ್ನು ಮನೆಗೆ ತೊಗೊಂಡು ಬಂದು ಮನೆಯಲ್ಲಿ ಇಟ್ಟು ಎಲ್ಲ ಎಲ್ಲ ಕ್ವಾಲಿಟಿ ಹೇಗಿದೆ ಅಂತ ಚೆಕ್ ಮಾಡಿ ಪೂಜೆ ಮಾಡಿ ಇದಾಯಿತು. ಇವತ್ತಿನ ಬ್ಲಾಗ್ ಇದಾಗಿತ್ತು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.